ಯಾವ ತಳಿ ರೀ ಇದು?
ಇದು ಸರ್ ಎಸ್ ಎನ್ ಕೆ ಹದಿಮೂರು ಮೂರುನೂರ ಎಪ್ಪತ್ನಾಲ್ಕು ಅಂತ ಹೊಸ ಹೊಳ ಹೊರಟಿದ್ದು.
ರೈಟಿ.
ಹೌದು.
ಎಷ್ಟು ತಿಂಗಳಾಯ್ತು ರೀ ಬೀಜಕ್ಕೆ?
ಇದು ಎಂಟು ತಿಂಗಳು ಹತ್ತು ದಿವಸ ಆಯ್ತು ರೀ ಇವಾಗ.
ಎಂಟು ತಿಂಗಳು ಹತ್ತು ದಿವಸ.
ಎವರೇಜ್ ಒಂದು ಕಬ್ಬ ತೂಕ ಮಾಡಿದ್ವು ರೀ, ಒಂದು ಕಬ್ಬು ಎರಡು ಕೆ ಜಿ ಹತ್ತು ಗ್ರಾಮ್ ಆಗಿದೆ ಸರ್ ಇದು.
ಎರಡು ಕೆ ಜಿ ಹತ್ತು ಗ್ರಾಮ್ ಹ್ಞೂ ಈಗ ಬೀಜ ಕೊಡ್ತಿದ್ರಿ?
ಹತ್ತು ಗ್ರಾಮ್ ಒಂದು ಕಬ್ಬು. ಈಗ ಬೀಜ ಕೊಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಪಾಪ ಬೇರೆ ಊರಿನ ರೈತರು ಬಂದಿದ್ದಾರೆ, ಆದರೆ ಅವರ ಅನಾನುಕೂಲ ಇದ್ದ ಕಾರಣ ನಾವೇ ಅವರಿಗೆ ಕಡಿದು ವ್ಯವಸ್ಥೆ ಮಾಡಿ ನಾವೇ ಕೊಡ್ತಾ ಇದ್ದೀವಿ.
ನೀವೇ ನೀವೇ ವ್ಯವಸ್ಥೆ ಕಡ್ದು ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೀರಿ. ಹ್ಞೂ
ಯಾಕಂದ್ರೆ ಅವರು ರೈತರಲ್ಲವಾ, ಬೇರೆ ಊರಿಂದ ಬಂದಿದ್ದಾರೆ ಅಂದಮೇಲೆ ಅವರಿಗೆ ಒಂದು ಸ್ವಲ್ಪ ನಾವು ಹೆಲ್ಪ್ ಮಾಡಿ.
ಯಾವ್ರಿಗೆ ಯಾವ್ರಿಗೆ ಹೋಗೋದು ಇದು?
ಇದು ಇಲ್ಲೇ ನಮ್ಮ ಅಥಣಿ ತಾಲೂಕು ಮುರುಗುಂಡಿ ಅಂತ ಸರ್.
ಅಥಣಿ ತಾಲೂಕು ಮುರುಗುಂಡಿ.
ಮುರುಗುಂಡಿ ಅಂತ.
ಹ್ಞೂ ಅವ್ರಿಗೆಲ್ಲ ಮಾರ್ಗದರ್ಶನ ಕೊಡ್ಬೇಕು ನೀವು.
ಬರ್ರಿ ಬರ್ರಿ, ಮಾರ್ಗದರ್ಶನ ಕೊಡ್ತೀವಿ ಸರ್. ನೋಡಿ ಸರ್, ಸುಮಾರು ಇದು ಒಂದು ಎರಡು ಕೆ ಜಿ ಅಂದರೆ ಚೆನ್ನಾಗಿದೆ. ಐದು ಐದು ಕೆ ಜಿ ಆಗ್ಬೋದು ಎರಡು ಕಬ್ಬು ಕೂಡಿ.
ಎರಡು ಕಬ್ ಐದು ಕೆ ಜಿ.
ಐದು ಕೆ ಜಿ ಆಗ್ಬೋದು.
ಈಗ ಎಸ್ ಎನ್ ಕೆ ಹದಿಮೂರ ಮುನ್ನೂರ ಎಪ್ಪತ್ನಾಲ್ಕು ರೆಕಮೆಂಡ್ ಮಾಡ್ತೀರಾ ನೀವು?
ಹೌದು. ಹಾಂ ಹೇಳಿ.
ಈಗ ನಿಮ್ಮ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಈ ಬೆಳೆಯಲ್ಲಿ?
ಇದು ನಮ್ಮದು ಮೂರು ವರ್ಷ. ಇದು ನೋಡಿ, ಇದು ಮೂರನೇ ಪ್ಲಾಟ್ ಬರ್ತಿದೆ.
ಅದು ಎಸ್ ಎನ್ ಕೆ ಹದಿಮೂರ ಮುನ್ನೂರ ಮೂವತ್ತ್ನಾಲ್ಕು
ಎಸ್ ಎನ್ ಕೆ ಹದಿಮೂರು ಮೂರು ನಾಲ್ಕು. ಅದಕ್ಕೆ ಈಗ ನೈಂಟಿ ಸೆವೆನ್ ಡೇಸ್ ಆಗಿದೆ.
ನೈಂಟಿ ಸೆವೆನ್ ಡೇಸ್.
ಹಾಂ ಹೌದು.
ಹ್ಞೂ
ಈಗ ಅದಕ್ಕೆ ಕೆಳಗಡೆ ಮೂರು ನಾಲ್ಕು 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 ಗಣಿಕೆ ಆಗಿದೆ.
ಹ್ಞೂ ಹ್ಞೂ
ಚೆನ್ನಾಗಿ ಬರ್ತಿದೆ, ಮರಿನೂ ಚೆನ್ನಾಗಿ ಬರುತ್ತೆ ನೋಡಿ ಸರ್. ಇದು ಈ ಥರ ಮರಿ ಬರುತ್ತೆ ಇದು.
ಮರಿ.
ಹೌದು. ಇಲ್ಲ ಅಂತಾರೆ.